ಇನ್ನು ಮುಂದೆ ಎರಡನೇ ನುಡಿಯನ್ನು ನೋಡ್ರಿ. ಎರಡನೇ ನುಡಿ ಹೇಳ್ತಾ ಇದ್ದೇನೆ. ಇಭ ಶೈಲಂಗಳನ್ ಏರಿ ಏರಿ, ಇಭ ಶೈಲಂಗಳನ್ ಏರಿ ಏರಿ, ರುಧಿರ ಸ್ರೋತಂಗಳನ್ ದಾಂಟಿ ದಾಂಟಿ, ಇಭದೋರ್ನೀಲ ಲತಾ ಪ್ರಧಾನ ವಿಪಿನ ವ್ರಾತಂಗಳೋಳ್ ಸಿಲುಕಿ ಸಿಲುಕಿ ಭರಂಗೈದು ಉರದೈದಿ ಸಂಜಯ ಶಿರಸ್ಕಂಧಾವಲಂಬಂ ಕುರುಪ್ರಭು ಕಂಡಂ. ಏನನ್ನ ಶರ ಜಾಲ ಜರ್ಜರಿತ ಗಾತ್ರತ್ರಾಣನಂ ದ್ರೋಣನಂ. ಯುದ್ಧ ಭೂಮಿಯೊಳಗೆ ಯಾರು ಬರಕತ್ತಾರೋ? ದುರ್ಯೋಧನ ಬರಕತ್ತಾನೋ. ಅವಾಗ ಬರುವಂಥ ಒಂದು ಟಿ ವಿಯನ್ನು ಬರುವಂಥ ಸ್ಟೈಲನ್ನು ಕವಿ ಹೆಂಗೆ ವರ್ಣನೆ ಮಾಡಿದಾನಿಲ್ಲಿ ಅನ್ನುವ. ಇವ ಶೈಲಂಗಳನ್ನೇರಿ ಏರಿ, ಇವ ಅಂದ್ರೆ ಆನೆ, ಶೈಲ ಅಂದ್ರೆ ಕಲ್ಲು ಬಂಡೆಗಳು, ಸತ್ತು ಬಿದ್ದು ಆನೆಗಳನ್ನು ಶಿಲೆ, ಶಿಲೆ ಅಂದ್ರೆ ಅವು ಕಲ್ಲು ಬಂಡೆ, ಶಿಲೆ ಶೈಲ, ಸತ್ತು ಬಿದ್ದ ಆನೆಗಳು ಹೆಂಗೆ ಅನ್ನಕತ್ತಾವಪ್ಪ ಅಂತಂದ್ರೆ ಒಂದು ದೊಡ್ಡ ದೊಡ್ಡ ಬೆಟ್ಟಗಳಂತ ಅದಾವ. ಈ ಸತ್ತು ಬಿದ್ದ ಆನೆಗಳೆನ್ನುವ ಈ ಆನೆಗಳೆನ್ನುವ ಬೆಟ್ಟಗಳನ್ನು ಹತ್ತಿ ಹತ್ತಿ ಏರಿ ಏರಿ, ಬೆಟ್ಟ ಹತ್ತಿ ಏರಿ ಏರಿ, ರುಧಿರ ಸ್ರೋತ್ರ, ರುಧಿರ ಅಂದ್ರೆ ರಕ್ತ, ಹೌದು, ಸ್ತೋತ್ರ ಅಂದ್ರೆ ನದಿ, ರುಧಿರ ಸ್ರೋತ್ರ ಎಷ್ಟೋ ನದಿಗಳನ್ನು ಎಷ್ಟೋ ಕಾಲುವೆಗಳು, ಯಾಕಂದ್ರೆ ಅಚಿಕ ಇಚಿಕ ಹೆಣ ನಟ್ಟ ನಡಕ ರಕ್ತ. ಇದು ಹೆಂಗೆ ಕಾಣಕತ್ತದ ಕವಿಗೆ? ರಕ್ತ ಹೊಳೆ ಹೊಳೆ ಹಂಗೆ ಕಾಣತೈತೆ, ಹೊಳೆ ದಾಟಬೇಕಾಗಿ ಸ್ತೋತ್ರಗಳನ್ನು ದಾಂಟಿ ದಾಟ್ ದಾಂಟಿ. ಈ ಹತ್ತನೇ ಶತಮಾನದೊಳಗೆ ಸಬಿಂದುಕು ಮತ್ತು ಅಬಿಂದುಕುಗಳು ಅಂತಿದ್ದು. ಅವಾಗ ದಾಂಟಿ ಬರುಂಟಿ ಹೌದಲ್ಲ, ಹಿಂಗೆ ಬಿಂದುವನ್ನು ಅನುಸ್ವಾರವನ್ನು ಉಪಯೋಗ ಮಾಡ್ತಿದ್ರು. ಇವೆಲ್ಲ ಈಗ ಬದಲಾವಣೆ ಆಗಿಬಿಟ್ಟಾವ, ಹೋಗ್ಬಿಟ್ಟಾವು. ದಾಂಟಿ ದಾಟಿ, ಈಗ ನಾವೇಂತ ದಾಂಟಿ ಅನ್ನೋದನ್ನ ಹೆಂಗೆ ತಿಳ್ಕೊತವಪ್ಪ ನಮಗೆ? ದಾಟಿ. ಇಬದೋರ್ ನೀಲ, ಇಭ ಇಭ ಅಂದ್ರೆ ಏನು? ಆನೆ. ಇಬದೋರ್ ನೀಲ, ನೀಲ ಕಪ್ಪು, ಲತಾ ಪ್ರತಾನ, ಇದೇನಾಗೈತಿ? ಇಬದೋರ್ ನೀಲ ಅಂತಂದು ಆನೆಯ ಸೊಂಡಿಲುಗಳು. ಈಗ ನೋಡ್ರಿ, ಯಾವುದೋ ಒಬ್ಬನ ಬರ್ಚಿಗೆ ಆನೆ ಸೊಂಡಿಲ ಕಟ್ಟಾಗೈತಿ. ಹಿಂಗೆ ಎಷ್ಟೋ ಆನೆ ಸೊಂಡಿಲು ಕಟ್ಟಾಗಿದಾವೆ. ಇವು ಕಟ್ಟಾಗಿ ಬಳ್ಳಿ ಹೆಂಗೆ ಜೋತಾಡಕತ್ತಾವ, ಬಳ್ಳಿ ಹೆಂಗೆ ಜೋತಾಡಕತ್ತಾವ, ಏನು ಆನೆ ಸೊಂಡಿಲುಗಳು ಕಟ್ಟಾದಂಥ ಯಾವುದೋ ಒಬ್ಬ ಖಡ್ಗಕ್ಕೆ ಖಡ್ಗದ ಪೆಟ್ಟಿಗೆ ಸಿಕ್ಕಂಥ ಆನೆ ಸೊಂಡಿಲುಗಳು ಜೋತಾಡಕತ್ತಾವ. ಇಲ್ಲಿ ಹೋಗುವಾಗ ಈಗ ನಾವು ಗುಡ್ದಾಗ ಹೊಂಟ್ರೆ ಯಾವುದೋ ಗಿಡಕ್ಕೆ ಹತ್ತಿದಂಥ ಒಂದು ಬಳ್ಳಿ ನಮ್ಮ ಮಖಕ್ಕೆ ಅಡ್ಡ ಬರ್ತೈತಲ್ಲ, ಹಂಗೆ ಏನು ಅಡ್ಡ ಬರಾಕತ್ತೈತೆ? ಬಳ್ಳಿ ಅಡ್ಡ ಬರಾಕತ್ತೈತಿ. ಏನು ಅಳ್ವ ಅಡ್ಡ ಬರಾಕತ್ತಾವ? ಬಳ್ಳಿ. ಬಳ್ಳಿ ಅಂದ್ರೆ ಏನಿಲ್ಲ, ಆನೆಯ ಸೊಂಡಿಲುಗಳು. ಇಬದೋರ್ ನೀಲ, ನೀಲವಾಗಿ ಉದ್ದವಾಗಿ, ಹೌದಿಲ್ಲ. ಲತಾ ಪ್ರಧಾನ ವಿಪಿನ, ಪ್ರಧಾನ ಅಂದ್ರೆ ಗುಂಪು, ಲತೆ ಅಂದ್ರೆ ಬಳ್ಳಿ, ಬಳ್ಳಿ ಹಂಗೆ ಗುಂಪಿನಂಗೆ ಬರಾಕತ್ತಾವ. ವಿಪಿನ ಕಾಡಿನೊಳಗೆ ವ್ರಾತಂಗಳೋಳ್, ವ್ರಾತ ಸಮೂಹ, ಹೌದಿಲ್ಲ. ವಿಪಿನ ವ್ರಾತ ಅಂದ್ರೆ ಏನಿಲ್ಲಿ? ಸಮೂಹ. ವಾತಂಗ ಅಲ್ಲಿ ಸಮೂಹದಲ್ಲಿ ಸಿಲುಕಿ ಸಿಕ್ಕಾಕೊಂಡ.
ಅವಾಗ ಮತ್ತೆ ಭರಂಗೆ ಐದು ಮತ್ತೆ ಅಲ್ಲಿ ಅಲ್ಲಿ ನಾ ಸಿ ಸಿಕ್ಕಾಕೊಂಡೆ ಅಂತ ಹೇಕಾರ ಒಮ್ಮೆಲೆ ಅವನು ಸರಿಸ್ತಾನೆ. ನಮಗೆ ಮಖಕ್ಕೆ ಬಳ್ಳಿ ಯಾವಾರ ಅಡ್ಡ ಬಂದ್ರೆ ನಾವು ಕೈಲಿ ಹೆಂಗೆ ಸರಿಸೋಲ್ಲ ಹಂಗೆ ಸರಿಸಿದ. ಏನು ಆಣೆ ಸೊಂಡಿಲ್ಲ ಸರಿಸ್ದ. ಉರದೆ ಇದೆ ಅವನು ಲಕ್ಷಿಸದೆ ಅವನನ್ನು ಗಮನಿಸಿದೆ ಇರೋವನೇ ಅಂತ ಹೇಕಾರ. ಯಾಕಂದ್ರೆ ಏನೈತಿ ಅವಂಗೆ ಮನುಷ್ಯನಾಗ ಏನೈತಿ, ಒಂದನೇದ್ದು ಭೀಷ್ಮರನ್ನು ಭೇಟಿಯಾಗೋದು, ಎರಡನೇದ್ದು ಭೀಮನನ್ನು ಕೊಲ್ಲೋದು. ಭೀಷ್ಮನ ಭೇಟಿ ಭೀಮನ ಕೊಲ್ಲೋದು, ಕೊನೆಗೆ ಜಯ. ಹಿಂಗಾಗಿ ತಡ್ಕಾಡಕತ್ತಾನ, ಹಿಂಗಾಗಿ ಹಾತೊರೆಕತ್ತಾನ ನೋಡ್ರಿ. ಉರದೈದೆ ಸಂಜಯ ಶಿರಸ್ಕಂಧ ಅವ ಬೀಳ್ತಿದ್ದ. ಅವಾಗ ಇವನು ಸೇವಕ ಐತ್ಲ, ಗೆಳೆಯ ಐತ್ಲ ಯಾರ ಸಂಜಯ, ಅವಾಗ ಅವನ ಹೆಗಲ ಮೇಲೆ ಶಿರಸ್ಕಂದ ಶಿರಸ್ಸು ಹೌದಿಲ್ರಿ, ಅವನ ಹೆಗಲ ಮೇಲೆ ಕೈ ಹಾಕಿ ಅವನನ್ನು ಅವಲಂಬಿಸಿದ. ಯಾರು? ಕುರುಪ್ರಭು, ಕುರು ಪ್ರ ಕುರು ವಂಶದ ಒಡೆಯ ಯಾರು? ದುರ್ಯೋಧನ. ಹಿಂಗೆ ಹೋಗುವಾಗ ಕಂಡಂ ಕಂಡನು. ಯಾರನ್ನು ಕಂಡ? ಶರಜಾಲ ಝರ್ಝರಿತ ಗಾತ್ರತ್ರಾಣನಂ ದ್ರೋಣನಂ. ನೋಡ್ರಿ, ಬಿಲ್ಲುಗಳಿಂದ ಶರೀರವು ಜರ್ಜರಿತವಾದಂಥ ದ್ರೋಣಾಚಾರ್ಯರ ಶವವನ್ನು ಕಂಡ. ಶರ ಜಾಲ ಝರ್ಝರಿತ, ಜರ್ಜರ ಅಂದ್ರೆ ನುಜ್ಜುಗುಜ್ಜು ಗಿಜ್ಜಿ ಏ ಜಿಬ್ಳಿಕಾಯಿ ಹೋಯಿತು, ಎಲ್ಲಿ ಬೇಕಲ್ಲಿ ಬಾಣಗಳು ನಟ್ಟಿದ್ದು. ಯಾರಿಗೆ? ದ್ರೋಣ, ದ್ರೋಣಾಚಾರ್ಯರಿಗೆ. ಯಾರು ದ್ರೋಣ? ಬಿಲ್ವಿದ್ಯಾ ಗುರುಗಳು, ಪಾಂಡವರಿಗೂ ಗುರುಗಳು ಮತ್ತು ಕೌರವರಿಗೂ ಗುರುಗಳು. ಇಂಥ ಒಬ್ಬ ದ್ರೋಣಾಚಾರ್ಯರು ಸತ್ತು ಬಿದ್ದಂಥ ಅವರ ದೇಹವನ್ನು ನೋಡಿದ. ಯಾರು ನೋಡಿದರು? ಕುರುಪ್ರಭು ನೋಡಿದ. ಕುರುಪ್ರಭು ಅಂದ್ರೆ ಯಾರು? ದುರ್ಯೋಧನ. ಎಲ್ಲಿ ನೋಡಿದ? ಯುದ್ಧ ಭೂಮಿಯೊಳಗ. ಹೌದಾ? ಅರ್ಥ ಆಯ್ತಿಲ್ರಿ? ನೋಡಿ ಇನ್ನೊಮ್ಮೆ, ಇಬಶೈಲಂಗಳನ್ ಏರಿ ಏರಿ ರುಧಿರ ಶ್ರೋತ್ರಗಳನ್ ದಾಂಟಿ ದಾಂಟ ಇಬದೋರ್ ನೀಲ ಲತಾ ಪ್ರತಾನ ವಿಪಿನ ವ್ರಾತಂಗಳೋಳ್ ಸಿಲ್ಕಿ ಸಿಲ್ಕಿ ಭರಂಗೈದು ಉರದೈದಿ ಸಂಜಯ ಶಿರಸ್ಕಂಧಾವಲಂಬಂ ಕುರುಪ್ರಭು ಕಂಡಂ. ನೋಡಿ ಸ್ಪಷ್ಟ ಕಂಡಂ ಕಂಡನು. ಏನನ್? ಶರ ಜಾಲ ಜರ್ಜರಿತ ಗಾತ್ರ ತ್ರಾಣನಂ ದ್ರೋಣನಂ. ಹೌದಿಲ್ರಿ? ಈ ರೀತಿಯಿಂದ ಅಂತೂ ನಿಸರ್ಗ ದುಷ್ಟ ದುಷ್ಟದೃಣ್ಣಂ ಕಚ ನಿಗ್ರಹ ಕರವಿಲಲುಳಿತ ಮೌಳಿಯಾಗಿರ್ದ ಭಾರದ್ವಾಜ ನಿರವಂ ರಾಜರಾಜಂ ನೋಡಿ. ಈ ರೀತಿ ಸ್ವಭಾವತಃ ದುಷ್ಟನಾದಂಥ ದುಷ್ಟದ್ಯುಮ್ನಿಂದ ಇಲ್ಲಿ ಪರಾಜಯನಾದಂಥ ಯಾರನ್ನು ನೋಡಿದ? ಭಾರದ್ವಾಜನನ್ನು, ದ್ರೋಣಾಚಾರ್ಯರನ್ನು ನೋಡಿದ. ಯಾರು? ರಾಜರಾಜ, ರಾಜರ ರಾಜ, ಮಹಾರಾಜ. ಯಾರ? ದ್ರೋ ದುರ್ಯೋಧನ. ಹೌದಿಲ್ರಿ? ಅದಕ್ಕೆ ಇಲ್ಲಿ ಮೌಳಿಯಾಗಿರ್ದ ತಲೆಯೆಲ್ಲ, ಹೌದಿಲ್ಲ, ಕಚ ನಿಗ್ರಹ, ಕಚ ಅಂದ್ರೆ ಕೇಶರಾಶಿಗಳೆಲ್ಲ, ಅವನ್ನೆಲ್ಲ ಕೇಶಗಳೆಲ್ಲ ಅತ್ತ ಇತ್ತಾಗಿದ್ದಾವೆ. ನಿಗ್ರಹ ಕರ ವಿಲಲುಳಿತ, ವಿಲುಳಿತ, ವಿಲಲುಳಿತ ಅಂದ್ರೆ ಚದುರಿದ, ಅಲಗಾಡಿದ, ಅತ್ತ ಇತ್ತಾಗಿದ್ದಾವೆಲ್ಲ ಕೂದಲೆಲ್ಲ ಅಲ್ಲಿ ಯುದ್ಧ ಭೂಮಿಯೊಳಗೆ ಯಾರು ದ್ರೋಣನ್ನು ಹಿಂಗಾದಂಥ ತನ್ನ ಗುರುವಿನ ಅವ್ಯವಸ್ಥೆಯನ್ನು, ಶವವನ್ನು, ಹೆಣವನ್ನು ನೋಡಿದ. ಯಾರು ನೋಡಿದ್ರು? ದ್ರೋಣ, ಇದು ದುರ್ಯೋಧನ ನೋಡಿದಾನೆ. ಯಾರ್ದು?
ದುರ್ಯೋಧ ದ್ರೋಣರದು, ಹೌದಿಲ್ರಿ? ನೋಡ್ರಿ, ಇಂಥ ಒಂದು ಭಯಾನಕ ಸನ್ನಿವೇಶಗಳನ್ನು ಯುದ್ಧ ಭೂಮಿಯೊಳಗೆ ಯಾರು ನೋಡ್ಕೊಂತ ಹೊಂಟಾರು? ದುರ್ಯೋಧನ ನೋಡ್ಕೊಂಡು ಹೊಂಟಿದ್ದಾನೆ ಅನ್ನುವಂಥ ವಿಚಾರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.